ಈಗ ಕುಮಾರಸ್ವಾಮಿ ಆಗಿರ್ಬೋದು ಅಥವಾ ಪಕ್ಷದ ಮೇಲಿನ ಹಂತದ ನಾಯಕರು ಏನಿದೆ, ನೀವು ದೊಡ್ಡ ಮಟ್ಟದಲ್ಲಿ ಮೋದಿಯವರ ಜೊತೆನೋ ಯಡಿಯೂರಪ್ಪನವ್ರ ಜೊತೆನೋ ಒಂದು ಉತ್ತಮ ಸಂಬಂಧವನ್ನು ಕಾಪಾಡ್ಕೊಂಡು ಹೋಗ್ತೀರಾ. ಈ ತಳಮಟ್ಟದ ಕಾರ್ಯಕರ್ತರ ಪರಿಸ್ಥಿತಿ ಏನು? ಅವ್ರು ಇವಾಗ ಹೊಂದಾಣಿಕೆಗೆ ಮಾನಸಿಕವಾಗಿ ಸಿದ್ಧರಾಗಿದ್ದಾರಾ? ಮೊದಲಿನಿಂದನೂ ಸಹ ಒಂದಷ್ಟು ಜಾತ್ಯತೀತ ತತ್ವಗಳನ್ನು ಇಟ್ಕೊಂಡು ಬಂದಿರೋರು ಇರ್ತಾರೆ, ಅವರನ್ನು ಹೇಗೆ ಸರಿದೂಗಿಸ್ಕೊಂಡು ಹೋಗೋದು?
ಜೆಡಿಎಸ್ ಅಂತ ಹೇಳಿದಾಗ ಜಾತ್ಯತೀತ ಪಕ್ಷನೇ. ತಳಮಟ್ಟ ಬೂತ್ ಲೆವೆಲಿನ ಕಾರ್ಯಕರ್ತರು ಹೊಂದಾಣಿಕೆ ಆಗದೇ ಇದ್ರೆ ಯಾವುದೇ ಮೈತ್ರಿಗೆ ಅದಕ್ಕೆ ಅರ್ಥ ಇಲ್ಲ. ಆ ದೃಷ್ಟಿಯಿಂದ ವಿಶೇಷವಾಗಿ ಶೃಂಗೇರಿ ಕ್ಷೇತ್ರದ 256 ಬೂತ್ಗಳಲ್ಲೂ ಜೆಡಿಎಸ್ ಮತ್ತೆ ಬಿಜೆಪಿಯ ಸ್ಥಳೀಯ ಕಾರ್ಯಕರ್ತರ, ಅದು ಬೂತ್ನ ಅಧ್ಯಕ್ಷಗಳು, ಕಾರ್ಯದರ್ಶಿಗಳು, ಕಾರ್ಯಕರ್ತನ ಒಟ್ಟಿಗೆ ಕೂರಿಸಿ ಈಗಾಗಲೇ ಹೊಂದಾಣಿಕೆ ಆಗ್ಬಿಟ್ಟಿದೆ. ಎರಡೂ ಕಾರ್ಯಕರ್ತರು ನಾವು ಒಂದೇ ದೃಷ್ಟಿನಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಜಾತ್ಯತೀತ ಅನ್ನುವಂತ ಒಂದು ವ್ಯವಸ್ಥೆ ಬಂದಾಗ ಜಾತ್ಯತೀತ ಅಂದ್ರೆ ಏನು ಅಂತ ಕ್ವಶನ್ ಬರುತ್ತೆ, ನನ್ನದ್ರಲ್ಲೂ ಬರುತ್ತೆ. ಕಾಂಗ್ರೆಸ್ ಮುಸ್ಲಿಮರನ್ನ ಒಂದು ಕಡೆ ಅವ್ರನ್ನ ಐಸೋಲೇಷನ್ ಮಾಡ್ತಾ ಇದೆ. ಮುಸ್ಲಿಮರನ್ನ ನೀವು ನಿಮಗೆ ನಾವು ಮಾತ್ರ ಪ್ರೊಟೆಕ್ಟ್ ಮಾಡೋರು ಅಂತ ಹೇಳುವಂತ ಭಾವನೆ ಬಂದು ಮುಸ್ಲಿಮರ ಓಟನ್ನ ಕ್ರೋಢೀಕರಿಸ್ಕೊಳ್ತಿದೆ. ಅದೇ ಕಾಂಗ್ರೆಸ್ ಅಲ್ಲಿ ಯೋಚನೆ ಮಾಡಬೇಕು. ಆಗ ಹಿಂದೂಗಳ ಪರಿಸ್ಥಿತಿ ಏನು ಅಂತ ಯೋಚನೆ ಮಾಡ್ಬೇಕಾಗತ್ತೆ. ನಾವು ಜಾತ್ಯತೀತ ಪಕ್ಷದವರಾಗಿ ಏನ್ ಹೇಳ್ತೀವಿ, ನಾವು ಯಾವಾಗಲೂ ಹೇಳ್ತೇನೆ, ಎಲ್ಲೋ ಒಂದು ಅಲ್ಪಸಂಖ್ಯಾತರು ನಿಮ್ಮ ಮನಸ್ಸಲ್ಲಿರುವ ತಪ್ಪು ಕಲ್ಪನೆಯನ್ನು ಬಿಟ್ಬಿಡಿ ಅಂತ ಹೇಳ್ತೇನೆ. ದೇಶದ ಒಂದು ಅಧಿಕಾರ ತಗೊಂಡಾಗ ಒಂದು ಜಾತಿ ಒಂದು ವರ್ಗಕ್ಕೆ ಯಾರು ಅಧಿಕಾರ ಮಾಡ್ಲಿಕ್ಕಾಗಲ್ಲ. ಯಾರು ದೇಶದ ಹಿತದೃಷ್ಟಿ ಅಥವಾ ಈ ಭಾರತದ ಸಂವಿಧಾನದ ಹಿತದೃಷ್ಟಿಯಿಂದ ವಿರುದ್ಧವಾಗಿದ್ದಾರ ಅವರ ವಿರುದ್ಧವಾಗಿ ಬಿಜೆಪಿ ಪಕ್ಷ ಖಂಡಿತ ಅದೇ ಕಠಿಣ ನಿಲುವು ತಗೊಂಡಿದೆ, ತಗೊಳ್ಳೇಬೇಕು. ಹಲವಾರು ವರ್ಷಗಳಾದ್ಮೇಲೆ ಇವತ್ತು ಆರ್ಟಿಕಲ್ 371 ಇರ್ಬೋದು, ಅಥವಾ ಕಾಶ್ಮೀರ ಸಮಸ್ಯೆ ಇರ್ಬೋದು, ರಾಮ ಮಂದಿರ ಇರ್ಬೋದು, ತ್ರಿಬಲ್ ತಲಾಕ್ ಇರ್ಬೋದು, ಇದೆಲ್ಲದರಿಂದ ಸರಿಯಾದ ನಿರ್ಧಾರ ತಗೊಂಡಿದ್ದಾರೆ. ಹಾಗಿದ್ದಾಗ ನಾವು ಜಾತ್ಯತೀತವಾಗಿ ಹೇಳುವಾಗ ನಾವು ವಿಶಾಲ ಮನೋಭಾವದವರು. ಈ ದೇಶದ ಏನು ಜೈಲಲ್ಲಿ 85,612 ಜನ ಮುಸ್ಲಿಮರಿದ್ದಾರೆ, ಹಿಂದೂಗಳು 3,21,000 ಜನ ಇದ್ದಾರೆ. ಅದರ ಅರ್ಥ ಈ ಶೇಕಡವಾರು ನೋಡಿದಾಗ ಸಮಾನವಾಗಿ ಹೋಗಿದೆ. ಇವರಿಗೆ ಯಾರ್ಯಾರ ಕಳ್ಳರನ್ನ ಹಿಡಿದಾಗ ಅಥವಾ ಅವ್ರನ್ನ ಜೈಲಿಗೆ ಹಾಕಿದಾಗ ಅಥವಾ ಎಲ್ಲ ಕೆಲವು ಹಲವಾರು ಕೇಸ್ಗಳಲ್ಲಿ ಆ ಸಮುದಾಯ ಇದ್ದಾಗ ನಮ್ಮನ್ನು ಮಾತ್ರ ಹಿಡಿತಾರೆ ಅಂತ ಹೇಳ್ತಾರೆ. ಸುಳ್ಳು. ಹಾಗಾದ್ರೆ ಈ ಕ್ಷೇತ್ರದಲ್ಲಿ ಯೋಚನೆ ಮಾಡಿ, 20,000 ಜನ ಇದ್ದಾರೆ, ಯಾರ ಮೇಲೆ ಆದ್ರೂ ಏನಾದ್ರು ಹಲ್ಲೆ ನಡೆದಿದೆಯಾ ಅಥವಾ ಏನಾದ್ರೂ ಸುಮ್ಮನೆ ಸುಮ್ಮನೆ ಕೇಸ್ ಹಾಕಿದಾರ? ಯಾರು ಕಳ್ಳ ಮುಸಾವಿರ್ನ ಕತಗೊಂಡು ಜೈಲಿಗೆ ಹಾಕಿದ್ದಾರೆ, ಯಾಕಂದ್ರೆ ಅವನಲ್ಲಿ ಬಾಂಬ್ ಇಟ್ಟಿದ್ದಾನೆ. ಆತರ ಇಲ್ಲಿ ಯಾರು ಕೊಲೆ ಮಾಡಿದವರು ಅಲ್ಲಿ ಜೈಲಲ್ಲಿ ಇದ್ದಾರೆ. ಈ ಮುಸ್ಲಿಮರು ಮತ್ತೆ ಹಿಂದೂ ಏನು ಅಲ್ಪಸಂಖ್ಯಾತರು ಇದ್ದಾರೆ, ತಪ್ಪು ಕಲ್ಪನೆ ತೆಗಿಬೇಕು. ನಾವು ಇಸ್ಮಾಯಿಲ್ ಅಂತ ಕೊಪ್ಪದಲ್ಲಿ ಅಧ್ಯಕ್ಷ ಮಾಡಿದ್ದಾರೆ, ಅಬ್ದುಲ್ಲಾ ಅಂತಿದ್ದಾರೆ, ಬೇಕಾದಷ್ಟು ಜನ ಇದ್ದಾರೆ. ಕೆಲವರು ಏನು ತಳಮಟ್ಟದಲ್ಲಿ ಅದನ್ನ ಅಪಪ್ರಚಾರ ಮಾಡ್ತಾರೆ. ನಾನಾದ್ರೂ ಹೇಳೋದು ಅಷ್ಟೇ, ಕ್ರಿಮಿನಲ್ಗಳಿಗೆ ಏನು ಪಾಕಿಸ್ತಾನ್ ಜಿಂದಾಬಾದ್ ಅವನಿಗೆ ನಾವೇನು ಸ್ವಾತಂತ್ರ್ಯ ಹೋರಾಟ ಅಂತ ಮೆರವಣಿಗೆ ಮಾಡ್ಬೇಕಿತ್ತು ಅವನಿಗೆ, ಅವನನ್ನು ಖಂಡಿತ ಅವನ ಕಠಿಣ ಶಿಕ್ಷೆ ಆಗ್ಲೇಬೇಕು. ಆದ್ರಿಂದ ನಮ್ಮಲ್ಲಿ ಜಾತ್ಯತೀತ ದೃಷ್ಟಿಯಲ್ಲಿ ನಾವು ಯಾವುದೇ ಬದಲಾವಣೆ ಇಲ್ಲ. ದೇಶದ ಹಿತದೃಷ್ಟಿ, ದೇಶದ ಭದ್ರತೆ, ಆ ದೃಷ್ಟಿಯಲ್ಲಿ ನಾವು ರಾಜಿ ಆಗೋದೇ ಇಲ್ಲ ಅಂತ ಹೇಳಿ ಇಷ್ಟಪಡ್ತೇನೆ.